ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ಇನ್ನು ನಾವು ಮುಂದೆ ಹೋಗ್ತಕ್ಕಂತಹ ಕೆಲವು ತ್ರಿಪದಿಗಳು ತಾಯಿಯ ಬಗೆಗಿನ ಗೌರವದ ಮಾತುಗಳೇ ಇರೋದ್ರಿಂದ ತಾಯಿಯ ಬಗ್ಗೆ ಮತ್ತಷ್ಟು ಚರ್ಚೆ ಮಾಡೋಣ. ಈಗ ಮುಂದಿನ ತ್ರಿಪದಿಗೆ ಹೋಗೋಣ. ಕಣ್ಣೆಂಜಲ ಕಾಡಿಗೆ ಬಾಯಂಜಲ ವೀಳ್ಯಾವ, ಯಾರೆಂಜಲುಂಡು ನನ್ನ ಮನವೇ, ಯಾರೆಂಜಲುಂಡು ನನ್ನ ಮನವೇ ಹಡೆದೌನ ಬಾಯೆಂಜಲುಂಡು ಬೆಳದೇನ. ಮದುವೆಯಾಗಿ ತವರು ಮನೆಯಿಂದ ದೂರವಾಗಿ ಗಂಡನ ಮನೆಯಲ್ಲಿ ಬಾಳ್ವೆ ಮಾಡ್ತಾ ಇದ್ರು ಕೂಡ ಪ್ರತಿದಿನ ಪ್ರತಿ ಕ್ಷಣ ತನ್ನ ತಾಯಿಯನ್ನು ನೆನೆಸ್ಕೊಳ್ತಾಳೆ. ಯಾರು ನೋಡಿದ್ರು ಕೂಡ ತನ್ನ ತಾಯಿಯ ವಯಸ್ಸಿನ ಯಾವುದೇ ತಾಯಂದ್ರನ್ನ ನೋಡಿದ್ರು ಕೂಡ ತನ್ನ ತಾಯಿ ನೆನಪಾಗ್ತಾಳೆ. ಅವರ ಬಳೆ ನೋಡಿದಾಗ, ಅವ್ರು ಉಟ್ಕೊಂಡಿರ್ತಕ್ಕಂತಹ ಸೀರೆಯನ್ನ ನೋಡಿದಾಗ, ಅವ್ರು ಆಡ್ತಕ್ಕಂತಹ ಮಾತುಗಳನ್ನ ಕೇಳಿಸ್ಕೊಂಡಾಗ, ಅಯ್ಯೋ ನನ್ನ ತಾಯಿನೂ ಹೀಗೆ ಮಾತಾಡ್ತಿದ್ಲು, ಅಯ್ಯೋ ನನ್ನ ತಾಯಿನೂ ಕೂಡ ಇದೇ ಬಣ್ಣದ ಸೀರೆನ ಉಟ್ಕೋತಿದ್ಲು, ಈ ಥರದ ಬಳೆಗಳು ನಮ್ಮ ತಾಯಿಗೆ ಇಷ್ಟ. ಹೀಗೆ ಯಾಕೆ ಅಂತ ಹೇಳಿದ್ರೆ, ಇಷ್ಟೊಂದು ಅಭಿಮಾನ ಪ್ರೀತಿ ಆ ಹೆಣ್ಣು ಮಗಳಿಗೆ ಯಾಕಪ್ಪ ಅಂತ ಹೇಳಿದ್ರೆ, ತಾನು ಚಿಕ್ಕವಳಾಗಿದ್ದಾಗ ತನಗೆ ಅಲಂಕಾರ ಮಾಡಿ ತನ್ನ ಕಣ್ಣ ಕಾಡಿಗೆಯಿಂದ ದೃಷ್ಟಿ ಬೊಟ್ಟನ್ನಿಡ್ತಿದ್ಲು. ಹೊರಗಡೆಯಿಂದ ಮರಳಿ ಎಲ್ಲಾದ್ರೂ ಹೊರಗಡೆ ಹೋಗಿ ತಾನು ಮನೆಗೆ ಮರಳಿ ಬಂದಾಗ ಯಾರದ್ದಾದ್ರೂ ದೃಷ್ಟಿ ನನ್ನ ಕಂದಮ್ಮನಿಗೆ ತಟ್ಟುಬಿಟ್ಟಿದೆಯೇನೋ, ಅದು ಪರಿಹಾರ ಆಗಲಿ ಅಂತ ಹೇಳಿ ವೀಳ್ಯವನ್ನ ಮೆಲ್ಲುವ ತನ್ನ ಬಾಯಂಜಲಿನಿಂದ ದೃಷ್ಟಿ ತೆಗೆದು ತು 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 ಅಂತ ಹೇಳಿ ನಮ್ಮಲ್ಲಿ ದೃಷ್ಟಿ ತೆಗಿತಾರೆ ನೋಡಿ, ಆ ಕಣ್ಣು, ಈ ಕಣ್ಣು, ಮಾರಿ ಕಣ್ಣು, ಮಶನಿ ಕಣ್ಣು ಅಂತ ಹೇಳಿ ಎಲ್ಲಾರ ದೃಷ್ಟಿ ಹೋಗ್ಲಿ, ನನ್ನ ಮಗಳಿಗೆ ಯಾರ ದೃಷ್ಟಿಯೂ ಕೂಡ ಬೀಳದೆ ಇರಲಿ ಅಂತ ಹೇಳಿ ದೃಷ್ಟಿ ತೆಗೆಯುತ್ತಿಲ್ಲಲ್ಲ, ಹಾಗೆ ದೃಷ್ಟಿ ತೆಗೆದು ನನ್ನನ್ನು ಕಾಪಾಡಿದಾಳೆ ನನ್ನ ತಾಯಿ. ಎಷ್ಟು ಅದ್ಭುತವಾದ ಒಂದು ಪ್ರೀತಿಯ ಒಂದು ಅಭಿಮಾನದ ಮಾತುಗಳನ್ನ ತಾನು ಗಂಡನ ಮನೆಯಲ್ಲಿ ಇದ್ರೂ ಕೂಡ ಆ ಹೆಣ್ಣು ಮಗಳು ನೆನೆಸ್ಕೊಳ್ತಾಳೆ. ಅಂದ್ರೆ ಇಲ್ಲಿ ತಾನು ತನ್ನ ಕಾಡಿಗೆಯನ್ನ ಅವಳು ತಿದ್ದಿ ಆಗ್ತಕ್ಕಂತಹ ಬೊಟ್ಟು ಮತ್ತು ತನ್ನ ವೀಳ್ಯವನ್ನ ಮೆಲ್ಲುವ ಎಂಜಲು ಬಾಯಿ, ಇವೆರಡೂ ಕೂಡ ಆ ಹೆಣ್ಣು ಮಗಳಿಗೆ ಪರಮ ಪಾವನ ಪವಿತ್ರವಾದಂಥದ್ದು. ಹೀಗೆ ಅವರಿಬ್ಬರನ್ನ ಇವೆರಡೂ ಕೂಡ ಬಂಧಿಸಿದೆ ಅನ್ನುವ ಮಾತುಗಳನ್ನ ಈ ತ್ರಿಪದಿಯಲ್ಲಿ ನಾವು ನೋಡ್ಬೋದು. ಇನ್ನು ಮುಂದಿನ ತ್ರಿಪದಿ ಇದೆಯಲ್ಲ, ಇದು ಇನ್ನೂ ಅದ್ಭುತವಾಗಿದೆ. ಯಾರು ಇದ್ದರು ನನ್ನ ತಾಯೌ ನವೋಲೋರು ಸಾವಿರ ಕೊಳ್ಳಿ ಒಲೆಯಾಗ, ಸಾವಿರ ಕೊಳ್ಳಿ ಒಲೆಯಾಗ ಇದ್ದಾರು ಜ್ಯೋತಿ ನಿನ್ಯಾರೇ ಹೋಲೋರು.
ತಾಯಿಗಿಂತ ದೊಡ್ಡ ಬಂಧು ಇನ್ನೊಬ್ಬಳಿಲ್ಲ, ತಾಯಿಗಿಂತ ದೇವತೆ ಮತ್ತೊಬ್ಬಳಿಲ್ಲ. ಆದ್ದರಿಂದ ನೋಡಿ, ಅವಳ ಸ್ಥಾನವನ್ನ ಬೇರೆ ಯಾರೂ ತುಂಬಲಿಕ್ಕೆ ಸಾಧ್ಯವಿಲ್ಲ. ಯಾರೇ ಇದ್ರೂ ಕೂಡ ಮನೆಯಲ್ಲಿ ತಾಯಿ ಇದ್ದಂತೆ ಆಗೋದಿಲ್ಲ. ಒಲೆ ಒಳಗಡೆ ಸಾವಿರ ಕೊಳ್ಳಿ ಧಗಧಗನೆ ಉರಿತಾ ಇರ್ಬೋದು, ಆದರೆ ಅವು ಮನೆಯನ್ನ ಬೆಳಗುವ ಹಣತೆಯ ಜ್ಯೋತಿ ಇದೆಯಲ್ಲ, ದೇವರ ಕೋಣೆಯಲ್ಲಿ ಉರಿತಾ ಇರ್ತಕ್ಕಂಥ ನಂದಾದೀಪ ಇದೆಯಲ್ಲ, ಅದಕ್ಕೆ ಸರಿಸಾಟಿ ಅಲ್ಲ. ಅದರಂತನೇ ನಮ್ಮ ಬಾಳನ್ನ ತಾನು ಉರಿದು ತಾನು ಬೆಂದು ತನ್ನನ್ನೇ ಸಮರ್ಪಿಸಿಕೊಂಡ ತಾಯಿಗೆ ನಾನು ಯಾರನ್ನ ಹೋಲಿಕೆ ಮಾಡಲಿ ಅಂತ ಹೇಳಿ ಈ ತ್ರಿಪದಿಯಲ್ಲಿ ಅಭಿಮಾನದಿಂದ ತಾಯಿಯನ್ನ ನೆನೆಸ್ಕೊಳ್ತಾಳೆ. ಮತ್ತೆ ಇನ್ನೊಂದು ತ್ರಿಪದಿ ಇದೆ, ಈ ಪಠ್ಯದಲ್ಲಿ ಇಲ್ಲ, ಅದನ್ನ ನಾನು ನಿಮಗೆ ಜ್ಞಾಪಿಸ್ತೀನಿ ಮಕ್ಕಳ. ಈ ಥರದ ತ್ರಿಪದಿಗಳನ್ನ ನೀವು ಪಠ್ಯದ ದೃಷ್ಟಿಯಿಂದಲ್ಲ, ಸಾಹಿತ್ಯಿಕ ದೃಷ್ಟಿಯಿಂದ ಅರ್ಥ ಮಾಡ್ಕೊಳ್ಬೇಕು. ವಿಶೇಷವಾಗಿ ಹೆಣ್ಣು ಮಕ್ಕಳುಗಳು ಇದನ್ನ ನೀವು ನೋಡಿ ಕಲ್ತ್ಕೊಳ್ಬೇಕು. ಒಬ್ಬಳು ಹೆಣ್ಣು ಮಗಳು ಮತ್ತೆ ಜ್ಞಾಪಿಸ್ಕೋತಾಳೆ, ಗಂಡನ ಮನೆ ಹೋಗಿ ತಾನು ಒಂದು ಮಗುವಿನ ತಾಯಿಯಾದರೂ ಕೂಡ ತನ್ನ ತಾಯಿ ನಾನು ಚಿಕ್ಕವಳಾಗಿದ್ದಾಗ ನನ್ನನ್ನು ಹೇಗೆ ಸಾಕಿ ಸಲುತ್ತಾ ಇದ್ಲು ಅಂತ ಹೇಳಿ ಜ್ಞಾಪಿಸ್ಕೊಳ್ತಕ್ಕಂಥ ಒಂದು ತ್ರಿಪದಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅದು. ಎದೆಹಾಲ ಉಣಿಸಿದ್ದೆ, ಕಲು ಸಕ್ಕರೆ ತಿನ್ನಿಸಿದ್ದೆ. ಎಷ್ಟು ಚೆನ್ನಾಗಿದೆ ನೋಡಿ ಈ ತ್ರಿಪದಿ. ಎದೆಹಾಲ ಉಣಿಸಿದ್ದೆ, ಕಲು ಸಕ್ಕರೆ ತಿನ್ನಿಸಿದ್ದೆ. ಮುಂದಿನ ಸಾಲಿದೆ ನೋಡಿ, ಬೆಳದಿಂಗಳಿಗೂ ಸೆರಗ ಹಿಡಿದಿದ್ದೆ, ಬೆಳದಿಂಗಳಿಗೂ ಸೆರಗ ಹಿಡಿದಿದ್ದೆ ನನ್ನವ್ವ, ಅಳುವುದೀಗೆಷ್ಟು ಹೇಳುವ್ವ. ಎಂತಹ ಅದ್ಭುತವಾದ ಒಂದು ಪ್ರತಿಮೆ, ಎಂತಹ ಅದ್ಭುತವಾದ ಒಂದು ಉಪಮೆ. ರಾತ್ರಿ ವೇಳೆ ಉಪ್ಪರಿಗೆಯ ಮೇಲೆ ಅನ್ನ ತಿನ್ನಿಸುವ ಸಂದರ್ಭದಲ್ಲಿ, ಪೂರ್ಣ ಬೆಳದಿಂಗಳು ಚೆಲ್ಲಿಕೊಂಡಿರ್ತಕ್ಕಂತಹ ಸಂದರ್ಭದಲ್ಲಿ ಅವುಗಳ ಕಿರಣಗಳು ನನ್ನ ಮಗಳ ಮೇಲೆ ಬೀಳದೆ ಇರಲಿ ಅಂತ ಹೇಳಿ ಆ ಪುಟ್ಟ ಕಂದನ ಆ ಆ ಮೈಗೆ ತನ್ನ ಸೆರಗನ್ನ ಒಡ್ಡಿ ಮರೆ ಮಾಡಿಕೊಂಡಿದ್ಲು. ಸೂರ್ಯನ ಬೆಳಕು ಬೀಳದೆ ಇರಲಿ ಅಂತ ಹೇಳಿ ಸೆರಗನ್ನ ಒಡ್ಡಿಕೊಳ್ಳೋ ತಾಯಿ ಅಂತ ನೋಡಿದ್ದೀವಿ ಅಲ್ವಾ. ಆದ್ರೆ ಈ ತಾಯಿ ಇದ್ದಾಳಲ್ಲ, ಈಕೆ ತನ್ನ ಮಗುವಿಗೆ ಚಂದ್ರನ ಕಿರಣಗಳ ಶಾಖವೂ ತಾಕದೇ ಇರಲಿ ಅಂತ ಹೇಳಿ, ಚಂದ್ರನ ಕಿರಣಗಳು ಶಾಖ ಇರ್ತದ ಇರೋದಿಲ್ಲ ಅಂದ್ರೆ ಅಷ್ಟು ಪ್ರೀತಿ, ಅಷ್ಟು ಮಮಕಾರ ತನ್ನ ಮಕ್ಕಳಲ್ಲಿ ತೋರಿಸ್ತಾಳೆ. ಈ ಋಣವನ್ನ ನಾನು ಹೇಗೆ ತೀರಿಸಲಿ ಅಂತೇಳಿ ಮಗಳು ಕಣ್ಣೀರಾಗ್ತಾಳೆ. ಆ ಕಾರಣಕ್ಕೆ ತಾಯಿಯ ಮಕ್ಕಳ ಒಂದು ಸಂಬಂಧ ಇದೆಯಲ್ಲ, ಅದೊಂದು ಅದ್ಭುತವಾದ ಒಂದು ಜನ್ಮ ಜನ್ಮಾಂತರದ ಸಂಬಂಧಗಳು. ಇಷ್ಟು ಸಾಕಲ್ವಾ ಹೆತ್ತವನ ಬಗ್ಗೆ ಹೇಳಲಿಕ್ಕೆ? ಬಹುಶಃ ಇದಕ್ಕಿಂತ ಇನ್ಯಾವ ಹೋಲಿಕೆನ ನಾವು ಕೊಡಲಿಕ್ಕೆ ಸಾಧ್ಯ? ಮತ್ತೆ ಮುಂದಿನ ತ್ರಿಪದಿ, ಹೆಣ್ಣು ಮಕ್ಕಳ ದುಃಖ ಹೆತ್ತವ್ವ ಬಲ್ಲಾಳು, ಹುತ್ತದ ಒಳಗಿರೋ ಸರುಪಾನ, ಹುತ್ತದ ಒಳಗಿರೋ ಸರುಪಾನ ಬೇಗೆಯ ನೆತ್ತಿ ಮ್ಯಾಲಿರುವ ಶಿವಬಲ್ಲ.
ಎಂತಹ ಚಮತ್ಕಾರದ ಒಂದು ತ್ರಿಪದಿ ಇದು. ಆ ಕಾಲದ ತಾಯಂದಿರು ಅವರ ಒಂದು ಯೋಚನಾ ಶಕ್ತಿ, ಅವರ ಒಂದು ಸಾಂಪ್ರದಾಯಿಕ ಜ್ಞಾನ ಎಷ್ಟೊಂದು ಅಗಾಧವಾಗಿತ್ತು ಅನ್ನೋದನ್ನ ನಾವು ಈ ತ್ರಿಪದಿಯಲ್ಲಿ ನೋಡ್ಬೋದು. ಈ ತ್ರಿಪದಿಯನ್ನ ನಾವು ಬೇರೆಯ ದೃಷ್ಟಿಕೋನದಿಂದಲೂ ಸ್ವಲ್ಪ ನೋಡೋದಾದ್ರೆ ನೋಡಿ, ಆ ಕಾಲದ ತಾಯಂದಿರ ಒಂದು ಸಾಂಪ್ರದಾಯಿಕ ಜ್ಞಾನ ಎಷ್ಟೊಂದು ಅದ್ಭುತವಾಗಿತ್ತು ಅನ್ನೋದಕ್ಕೆ ಈ ತ್ರಿಪದಿ ಒಂದು ಅದ್ಭುತ ಉದಾಹರಣೆ. ಇವತ್ತು ಕೂಡ ನಮ್ಮಲ್ಲಿ ಅಜ್ಞಾನದಿಂದ ನಾಗರ ಪಂಚಮಿಯ ದಿನ ಅನೇಕ ತಾಯಂದಿರು ಹುತ್ತಕ್ಕೆ ಹಾಲು, ನೀರು, ಹಣ್ಣು, ಹೂವು, ಹಂಪಲುಗಳು ಇದನ್ನೆಲ್ಲ ಎರಿತಕ್ಕಂತಹ ಒಂದು ಸಂಪ್ರದಾಯ ಇದೆ. ಅಂದ್ರೆ ಹಾವುಗಳು ಹುತ್ತದಲ್ಲೇ ಇರೋದಿಲ್ಲ. ಒಂದು ವೇಳೆ ಆ ಹಾವುಗಳಿಗೆ ಹಾಲೆರೆದ್ರೆ ಅವು ಬದುಕಿ ಉಳಿಯಲಾರವು ಎನ್ನೋದು ತಿಳಿದಿದ್ರೂ ಕೂಡ ಕಣ್ಣು ಕಿವಿ ಎಲ್ಲ ಮುಚ್ಚಿಕೊಂಡು ಈ ಪದ್ಧತಿಯನ್ನ ಮುಂದುವರಿಸುತ್ತಲೇ ಇದ್ದಾರೆ. ಆದರೆ ಸಾವಿರಾರು ವರ್ಷಗಳ ಹಿಂದೆನೆ ಆ ತಾಯಿಗೆ ಹಾವುಗಳು ಹುತ್ತದಲ್ಲಿ ಅಡಗಿ ಕುಳಿತುಕೊಳ್ಳೋದಿಲ್ಲ, ಹುತ್ತ ಹಾವುಗಳ ಮನೆ ಅಲ್ಲ. ಆಕಸ್ಮಿಕವಾಗಿ ಗೆದ್ದಲು ಹುಳುಗಳನ್ನ ತಿನ್ನಲಿಕ್ಕೆ ಹೋಗಿ ಅವು ಮತ್ತೆ ವಾಪಸ್ ಬರೋಕ್ಕಾಗದೆ ಅಲ್ಲೇ ಸಿಕ್ಕಾಕೊಂಡ್ಬಿಡ್ತವೆ. ಕೆಲವೊಮ್ಮೆ ಅಲ್ಲೇ ಸಾಯ್ತಕ್ಕಂತಹ ಒಂದು ಪರಿಸ್ಥಿತಿಯು ಕೂಡ ಹಾವುಗಳಿಗೆ ಎದುರಾಗ್ತದೆ ಎನ್ನುವ ಸತ್ಯ ಆಗಿನ ಕಾಲದ ತಾಯಂದಿರಿಗೆ ಗೊತ್ತಾಗಿತ್ತೋ ಏನೋ. ಆ ಕಾರಣಕ್ಕೆ ನೋಡಿ ಈ ತ್ರಿಪದಿಯನ್ನ ಒಂದು ಉದಾಹರಣೆಯಾಗಿ ಬಳಸ್ಕೊಂಡಿದ್ದಾರೆ. ಅಂದ್ರೆ ತಾಯಿ ತಾನೂ ಕೂಡ ಒಂದು ಹೆಣ್ಣಾಗಿ ತನ್ನ ಮಕ್ಕಳ ದುಃಖ ಬಹಳ ಬೇಗ ಅರ್ಥ ಮಾಡ್ಕೋತಾಳೆ. ತಂದೆಗಾಗ್ಲಿ, ಗಂಡು ಮಕ್ಕಳಿಗಾಗ್ಲಿ, ಗಂಡನಿಗಾಗ್ಲಿ ಹೆಣ್ಣು ಮಕ್ಕಳ ಭಾವನೆಗಳು, ದುಗುಡಗಳು ಅಷ್ಟು ಬೇಗ ಅರ್ಥ ಆಗೋದಿಲ್ಲ. ಆದ್ರೆ ತಾಯಿ ಮಾತ್ರ ಎಲ್ಲವನ್ನ ಅರ್ಥ ಮಾಡ್ಕೊಳ್ತಾಳೆ. ಹೇಗೆ ತನ್ನ ಕುತ್ತಿಗೆಗೆ ಸುತ್ತಿಕೊಂಡಿರ್ತಕ್ಕಂತಹ ಸರ್ಪನ ವಿಷದ ಬೇಗೆಯ ಅರಿವು ಶಿವನಿಗಾಗ್ತದೋ ಹಾಗೇನೆ ಹೆಣ್ಣಿನ ದುಃಖ ಹೆತ್ತ ತಾಯಿಗೆ ಮಾತ್ರವೇ ಅರ್ಥವಾಗ್ತದೆ ಅನ್ನೋದು ಒಂದು ಅದ್ಭುತ ಉದಾಹರಣೆಯ ಮೂಲಕ ಈ ಒಂದು ತ್ರಿಪದಿಯಲ್ಲಿ ಹೇಳಲಾಗಿದೆ. ಮುಂದಿನ ತ್ರಿಪದಿಯನ್ನ ನೋಡಿ. ತಾಯನ್ನ ನೆನೆಯೋದು ಯಾಯಾಳಿ ಯಾವ ಹೊತ್ತು, ಊರೆಲ್ಲ ಉಂಡು ಮಲಗಾಗ, ಊರೆಲ್ಲ ಉಂಡು ಮಲಗಾಗ ಬೆಳ್ಳಿ ಚುಕ್ಕಿ ಹೊಂಡಾಗ ಹಡೆದವನ ನೆನೆದೇನಾ. ಹೆತ್ತ ತಾಯಿ ಸದಾ ಸ್ಮರಣೀಯಳು. ಅವಳನ್ನ ನೆನಪಿಸಿಕೊಳ್ಳಲಿಕ್ಕೆ ಕಾಲದ ಪರಿಮಿತಿ ಇಲ್ಲ. ಯಾವ ವೇಳೆ ಯಾವ ಸ್ಥಳದಲ್ಲಾದರೂ ಕೂಡ, ಯಾವ ಸಂದರ್ಭದಲ್ಲಾದರೂ ಕೂಡ ಆಕೆ ನೆನೆಸ್ಕೊಳ್ಬಹುದು. ಸಂಜೆ ಕೆಲಸ ಅಂದರೆ ತನ್ನ ಸುತ್ತಮುತ್ತಲ ಕೆಲಸ, ಮನೆ ಕೆಲಸಗಳನ್ನೆಲ್ಲ ಮುಗಿದ ಬಳಿಕ ಅಡುಗೆ ಮಾಡಿ ಮನೆ ಮಂದಿಗೆ ಬಡಿಸ್ತಕ್ಕಂತಹ ಕೊನೆಯ ಕೆಲಸ ಗರತಿಯ ಪಾಲಿಗೆ ಉಳಿಯುತ್ತೆ. ಅದನ್ನು ನಗು ನಗುತ್ತಲೇ ನಿರ್ವಹಣೆ ಮಾಡಿ ಎಲ್ಲರಿಗೂ ಸವಿಯೂಟವನ್ನು ಬಡಿಸಿ ಉಳಿದದ್ದನ್ನು ತಾನು ಉಂಡು ತೃಪ್ತಿಪಟ್ಟು ನಿಟ್ಟುಸಿರು ಬಿಡ್ತಾಳೆ. ಆಹಾ, ಇವತ್ತು ನನ್ನ ಕೆಲಸ ಮುಗೀತು ಅಂತ ಹೇಳಿ. ಹೀಗೆ ಇಡೀ ದಿನ ತನ್ನ ಒಂದು ದಿನದ ಕಾಲಚಕ್ರದಲ್ಲಿ ತಾನು ಮಾಡ್ತಕ್ಕಂತಹ ಎಲ್ಲ ಕೆಲಸ ಕಾರ್ಯಗಳ ನಡುವೆ ಯಾರ್ಯಾರು ಏನೇನಂದಿರಬಹುದು, ಅತ್ತೆ ಅಥವಾ ನಾದಿನಿ ಅಥವಾ ತನ್ನ ವಾರಗಿತ್ತಿ, ಏನೆಲ್ಲ ಜನಗಳ ನಡುವೆ ಬರ್ತಕ್ಕಂತಹ ಮಾತುಕತೆಗಳು, ಕೆಲವೊಮ್ಮೆ ಮನಸ್ಸಿಗೆ ಬೇಸರ ಆಗ್ತಕ್ಕಂಥದ್ದು, ಈ ಎಲ್ಲ ನೋವುಗಳನ್ನು ತನ್ನೊಳಗೆ ತುಂಬಿಕೊಂಡಿರ್ತಾಳೆ.
ಅವುಗಳಲ್ಲಿ ಆ ಮುಖ್ಯವಾಗ್ತಕ್ಕಂಥದ್ದು ಆ ಅತ್ತೆ ಮನೆಯ ಕಡು ಕಷ್ಟಗಳು. ಕೆಲವು ಸತಿ ಬಡತನ ಇರ್ಬೋದು, ಕೆಲವು ಸತಿ ಇನ್ನೇನೋ ಸಮಸ್ಯೆಗಳಿರ್ಬೋದು. ಹೀಗೆ ಇಷ್ಟೆಲ್ಲ ಕಷ್ಟ ಕೋಟಲೆಗಳ ನಡುವೆ ಅವಳಿಗೆ ನೆನಪಾಗ್ತಕ್ಕಂಥದ್ದು ತಾಯಿಯ ಸಂಪ್ರೀತಿ. ತಾನು ತಲಮಗ್ ಬಲಮಗ್ಗಲಿಗೆ ತಲೆ ಕೊಡ್ತಕ್ಕಂತಹ ಸಂದರ್ಭದಲ್ಲಿ ಎಲ್ಲವನ್ನ ಮರೆತು ಆ ತಾಯಿಯ ಸ್ಮರಣೆಯನ್ನು ಮಾಡ್ತಾಳೆ, ತವರನ್ನ ನೆನೆಸ್ಕೋತಾಳೆ. ಹಾಗೆ ತನ್ನ ಜಗದೊಡೆಯ ತನ್ನ ಕುಲದೈವವನ್ನು ನೆನೆಸ್ಕೊಂಡು ನಿದ್ರೆಗೆ ಶರಣಾಗ್ತಾಳೆ. ಎಷ್ಟು ಅದ್ಭುತವಾಗಿದೆ ನೋಡಿ ತಾಯಿ ಮಕ್ಕಳ ಸಂಬಂಧ. ಅದಕ್ಕೆ ಒಂದು ಕಡೆ ತ್ರಿಪದಿ ಹೇಳ್ತಾರೆ, ತಂದೆಯೇ ನೆನೆದಾರೆ ತಂಗೂಳು ಬಿಸಿಯಾಯಿತು, ಗಂಗಾದೇವಿ ಅಂತ ನನ್ನ ಹಡದವನ ನೆನೆದಾರೆ ಮಾಸೀದ ಮಂಡೆ ಮಡಿಯಾಯಿತು. ತಂದೆಯನ್ನ ನೆನೆಸ್ಕೊಂಡ್ಬಿಟ್ರೆ ನನ್ನ ಕೈಲಿರ್ತಕ್ಕಂತಹ ತಂಗಳನ್ನ ಬಿಸಿಯನ್ನ ಆಗ್ಬಿಡುತ್ತೆ. ಗಂಗಾದೇವಿ ಅಂತ ನನ್ನ ಹಡದವನ, ನನ್ನ ಹೆತ್ತ ತಾಯಿಯನ್ನು ನೆನೆಸ್ಕೊಂಡ್ರೆ ಮಾಸೀದ ಮಂಡೆ ಮಡಿಯಾಗುತ್ತೆ. ಸ್ನಾನ ಮಾಡಬೇಕಾಗಿಲ್ಲ, ನಾನು ಫ್ರೆಶ್ ಆಗ್ಬಿಡ್ತೀನಿ, ರಿಫ್ರೆಶ್ ಆಗ್ಬಿಡ್ತೀನಿ ಅಂತ ಹೇಳಿ. ಅಂದರೆ ಅದರ ಅರ್ಥ ಅಂದರೆ ನಾನು ಎಷ್ಟೇ ಕಷ್ಟಗಳಿದ್ರೂ ಕೂಡ ತಾಯಿಯನ್ನು ನೆನೆಸ್ಕೊಂಡ್ಬಿಟ್ರೆ ನಾನು ಹಗು ನನ್ನ ದೇಹ, ಶರೀರ ಮತ್ತು ಮನಸ್ಸು ಎರಡು ಹಗುರ ಆಗ್ಬಿಡುತ್ತೆ. ಎಂತಹ ಅದ್ಭುತವಾದ ತ್ರಿಪದಿ ಇದೆ ಇದು. ಮುಂದಿನ ತ್ರಿಪದಿ ನೋಡಿ ಎಷ್ಟು ಸೊಗಸಾಗಿದೆ. ತಾಯೌನ ಬೈಬ್ಯಾಡ ತಿಳಿಗೇಡಿ ನನ್ನ ತಮ್ಮ, ಬಾಳ ದಿನದಾಕಿ ಹಡೆದೌನ, ಬಾಳ ದಿನದಾಕಿ ಹಡೆದೌನ ಬೈದಾರೆ ಬಾಳ ಮರುಗ್ಯಾಳ ಮನದಾಗ. ಒಂದು ಎಚ್ಚರಿಕೆಯ ಸಂದೇಶ ಇಲ್ಲಿದೆ. ಅಕ್ಕ ತಮ್ಮನಿಗೆ ಹೇಳ್ತಕ್ಕಂತಹ ಒಂದು ಬುದ್ಧಿ ಮಾತು ಇದು. ಸಾಮಾನ್ಯವಾಗಿ ಚಿಕ್ಕವರಲ್ಲಿ ವಯೋವೃದ್ಧರ ಬಗ್ಗೆ, ಹಿರಿಯರ ಬಗ್ಗೆ, ತಂದೆ ತಾಯಿಗಳ ಬಗ್ಗೆ ಒಂದು ತಾತ್ಸಾರದ ಮನೋಭಾವ ಇರುತ್ತೆ. ಅಂದ್ರೆ ಮಾತು ಮಾತಿಗೂ ಕೂಡ ವಯಸ್ಸಾದವರನ್ನ, ತಂದೆ ತಾಯಿಗಳನ್ನ ದೂಷಿಸೋದು ಅಥವಾ ದೂರೋದೇ ಇರುತ್ತೆ. ಆದ್ರಿಂದ ತಮ್ಮನಿಗೆ ಒಂದು ಕಿವಿ ಮಾತನ್ನ ಹೇಳ್ತಾಳೆ ಅಕ್ಕ, ತಾಯಿಯನ್ನ ಬುದ್ಧಿ ಇಲ್ಲದಂತೆ ಬೈಬೇಡ, ಆಕೆ ನಮಗೆ ಜನ್ಮ ಕೊಟ್ಟವಳು, ಬಹುಕಾಲ ಬಹು ವರ್ಷಗಳ ಕಾಲ ನಮ್ಮನ್ನ ಸಾಕಿ ಸಲಹಿದ ಹಿರಿಯ ಜೀವ ಅದು. ಚಿಕ್ಕವನಾದ ನೀನು ಬೈದು ಬಿಟ್ರೆ ತಾಯಿ ಮನಸ್ಸು ತುಂಬ ತುಂಬ ನೋವನ್ನ ಪಡುತ್ತೆ, ಆಕೆಗೆ ದುಃಖವಾಗ್ತದೆ, ಆಕೆ ಕೊರಗ್ತಾಳೆ, ನನ್ನ ಮಕ್ಕಳೇ ನನ್ನನ್ನು ಬೈದು ಬಿಟ್ರಲ್ಲ ಅಂತ ಆಕೆ ಕೊರಗ್ತಾಳೆ. ಹಾಗಾಗಿ ನೀನು ಅವಳನ್ನು ಬೈಬೇಡ, ಒಳ್ಳೆಯ ಗೌರವ ಭಾವದಿಂದ ಪ್ರೀತಿಯಿಂದ ಆಕೆ ನೋಡ್ಕೋ ಅಂತ ಹೇಳಿ ದೂರದಲ್ಲಿ ಇದ್ರೂ ಕೂಡ ಹತ್ತಿರದಲ್ಲಿರ್ತಕ್ಕಂತಹ ತನ್ನ ತಮ್ಮನಿಗೆ ಈ ಬುದ್ಧಿ ಮಾತನ್ನ ಹೇಳ್ತಾಳೆ. ಪ್ರಸ್ತುತ ಕಾಲ ಬದಲಾಗಿದೆ ಬಿಡಿ. ದಿನಗಳೆದಂತೆ ಅಭಿಮಾನ ಪ್ರೀತಿಗಳು ಇವತ್ತು ಲೆಕ್ಕಾಚಾರಕ್ಕೆ ತಿರುಗಿಬಿಟ್ಟಿದೆ. ತವರು ಮನೆ ಮೇಲೆ, ಅಣ್ಣ ತಮ್ಮಂದಿರ ಮೇಲೆ ತಮಗೂ ಆಸ್ತಿನಲ್ಲಿ ಪಾಲು ಬರಬೇಕು ಅನ್ನುವ ಅಕ್ಕ ತಂಗಿಯರನ್ನೇ ಇವತ್ತು ಹೆಚ್ಚಾಗಿ ಬಹುತೇಕ ಕಡೆ ನಾವು ನೋಡ್ತೀವಿ. ಆದರೆ ಆಗಿನ ಕಾಲದಲ್ಲಿ ಈ ರೀತಿಯ ಆಲೋಚನೆಗಳಿರಲಿಲ್ಲ. ಆಗಿನ ಕಾಲದ ಆಲೋಚನೆಗಳು, ಅಭಿಪ್ರಾಯಗಳೇ ಬೇರೆ ಇತ್ತು. ಮುಂದಿನ ತ್ರಿಪದಿ, ತಾಯಿಲ್ಲದ ತವರಿಗೆ ಹೋಗದಿರು ನನ್ನ ಮನವೇ, ನೀರಿಲ್ಲದ ಕೆರೆಗೆ ಕರು ಬಂದು ತಿರುಗಾಗ ಆಗ ನೋಡವರ ದುಃಖಗಳ.
ತಾಯಿ, ತಾಯಿ ಪ್ರೀತಿ ತಾಯಿ ಇರೋ ತನಕ ಮಾತ್ರ. ಎಷ್ಟೋ ಹೆಣ್ಮಕ್ಳುಗಳು ತನ್ನ ತವರಿನಲ್ಲಿ ತಾಯಿ ತೀರ್ಕೊಂಡ್ಮೇಲೆ ಪಾಪ ಅವರಿಗೆ ಮೊದಲಷ್ಟು ಸ್ವಾತಂತ್ರ್ಯ ಇರೋದಿಲ್ಲ. ಅಂದರೆ ಈ ತ್ರಿಪದಿ ಎಷ್ಟು ಸಾರ್ವಕಾಲಿಕ ಸತ್ಯವನ್ನ ನುಡಿಸುತ್ತೆ ನೋಡಿ. ತಾಯಿ ಇದ್ದರೆ ಮಾತ್ರ ತವರಿಗೊಂದು ಅರ್ಥ, ಒಂದು ತೂಕ. ತಾಯಿ ಇಲ್ಲದ ತವರಿನಲ್ಲಿ ಮಗಳಿಗೆ ಯಾವ ಪ್ರೀತಿ ಆದರಗಳು ಕೂಡ ದೊರಕೋದಿಲ್ಲ. ತನ್ನ ತಾಯಿ ಇದ್ದಾಗ ಅವಳು ಮನೆಗೆ ಹೋದ್ರೆ ಮಹಾರಾಣಿ ತರ ಇರ್ತಿದ್ಲು. ಅಂದ್ರೆ ಅಕಸ್ಮಾತ್ ತಾಯಿ ಇಲ್ಲದಿದ್ದಾಗ ಅಲ್ಲಿರೋ ಜನ ನೋಡ್ಕೊಳ್ಬೋದು, ಆದ್ರೆ ತಾಯಿಯ ಪ್ರೀತಿಯ ಸ್ಥಾನವನ್ನ ಉಳಿದ ಯಾರ ಕೈಲೂ ಕೊಡೋಕ್ ಸಾಧ್ಯ ಇಲ್ಲ. ಆದ್ರಿಂದ ಹೆಣ್ಣು ಮಗಳೊಬ್ಬಳು ತನ್ನ ಮನಸ್ಸಿಗೆ ತಾಯಿ ಇಲ್ಲದ ತವರಿಗೆ ಹೋಗೋದು ಬೇಡ ಅನ್ನುವ ತೀರ್ಮಾನಕ್ಕೆ ಬಂದ್ಬಿಡ್ತಾಳೆ. ಹೇಗೆ ಉದಾಹರಣೆ ಕೊಡ್ತಾಳೆ ಅಂದ್ರೆ, ನೀರಿಲ್ಲದ ಕೆರೆಗೆ ಒಂದು ತುಂಬ ಬಾಯಾರಿಕೆಯಾದಂತಹ ಒಂದು ಕರು ಹೋಗಿ ಕೆರೆ ನೋಡಿಕೊಂಡು ಅಲ್ಲಿ ನೀರಿಲ್ಲ ಅಂತ ಹೇಳಿ ಇಷ್ಟು ಆ ದಾಹದಿಂದ, ಮೊದಲೇ ದಾಹದಿಂದ ಇರತಕ್ಕಂತಹ ಒಂದು ಕರು ಇಷ್ಟು ನೋವಿನಿಂದ ವಾಪಸ್ ಬರ್ತದೆ. ಹಾಗೆ ತಾಯಿ ಇಲ್ಲದ ತವರಿಗೆ ಹೋದ್ರೆ ನನ್ನ ಬಾಳು ಕೂಡ ಅದೇ ರೀತಿ ಆಗ್ತದೆ ಅಂತ ಹೇಳಿ ಈ ತ್ರಿಪದಿಯಲ್ಲಿ ಬಹಳ ಅದ್ಭುತವಾಗಿ ಅರ್ಥೈಸಿದ್ದಾಳೆ. ಮುಂದಿನ ಪದ್ಯ ಮತ್ತೊಂದು ಎಚ್ಚರಿಕೆಯ ತ್ರಿಪದಿ. ಉಂಗೂರ ಉಡಿದಾರ ಮುರಿದರೆ ಮಾಡಿಸಬಹುದು, ಮಡದಿ ಸತ್ತಾರೆ ತರಬಹುದು, ಮಡದಿ ಸತ್ತಾರೆ ತರಬಹುದು ಹಡೆದಂತ ತಂದೆ ತಾಯಲ್ಲಿ ಸಿಕ್ಕಾರು. ಆಹಾ, ಎಂಥ ಅದ್ಭುತವಾದ ತ್ರಿಪದಿ. ತಿಳ್ಕೊಳ್ಳೋರಿಗೆ ಇದಕ್ಕಿಂತ ಬೇಕಾ? ತಂದೆ ತಾಯಿಗಳು ಮಾರುಕಟ್ಟೆಯಲ್ಲಿ ಸಿಗುವ ವಸ್ತುಗಳಲ್ಲ ಅನ್ನೋದನ್ನ ಸಾರಿ ಹೇಳ್ತಾ ಇದ್ದಾಳೆ. ನಾವು ತೊಟ್ಕೊಳ್ತಕ್ಕಂತಹ ಉಂಗುರ ಅಥವಾ ನಾವು ಹಾಕೊಳ್ತಕ್ಕಂತಹ ಆಭರಣಗಳು ಮುರಿದು ಹೋದರೆ, ಸೊಂಟದ ಉಡುದಾರ ಅಥವಾ ಇನ್ನೇನಾದರೂ ಕಿತ್ತು ಹೋದರೆ ಸರಿ ಮಾಡಿಸ್ಕೊಂಡು ಬರ್ಬೋದು, ಅದನ್ನು ಮತ್ತೆ ಧರಿಸ್ಕೊಳ್ಬೋದು. ಆದರೆ ತಂದೆ ತಾಯಿಗಳನ್ನು ಒಮ್ಮೆ ಕಳ್ಕೊಂಡ್ಬಿಟ್ರೆ ತಿರುಗಿ ಪಡ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆದ್ರಿಂದ ಅವರಿರುವಾಗಲೇ ಅವ್ರನ್ನ ಅತ್ಯಂತ ಪ್ರೀತಿಯಿಂದ ಆರೈಕೆ ಮಾಡಿ ಅವರ ಋಣವನ್ನು ತೀರಿಸಿ ಅಂತೇಳಿ ಒಂದು ಈ ತ್ರಿಪದಿಯಲ್ಲಿ ಒಂದು ಸಂದೇಶವನ್ನು ಹಾಕಿ ಕೊಡ್ತಾಳೆ. ಪ್ರಸ್ತುತ ದಿನಮಾನಗಳಲ್ಲಿ ನೀವು ನೋಡಿರ್ಬೋದು, ತಂದೆ ತಾಯಿಗಳಿಗೆ ವಯಸ್ಸಾಗ್ತಿದ್ದಂಗೆನೆ ಇಲ್ಲ ಅನಾಥಾಶ್ರಮಕ್ಕೆ ಬಿಟ್ಬಿಡ್ತಾರೆ, ಇಲ್ಲ ತೆಗೆದುಕೊಂಡೋಗಿ ಅವ್ರನ್ನ ಹಿಂದ್ಗಡೆ ಔಟ್ ಹೌಸ್ಗೆ ಹಾಕ್ಬಿಡ್ತಾರೆ. ನಾಯಿಗಳನ್ನ ಬೆಕ್ಕುಗಳನ್ನ ಮನೆ ಒಳಗಡೆ ಸಾಕ್ತಾರೆ, ವಯಸ್ಸಾದ ತಂದೆ ತಾಯಿಗಳನ್ನ ತೆಗೆದುಕೊಂಡೋಗಿ ಔಟ್ ಹೌಸಲ್ಲಿ ಬಿಸಾಕ್ತಾರೆ. ಅಂತಹ ಜನರನ್ನು ನಾವು ನೋಡಿದ್ದೀವಿ. ಆದರೆ ಅವರು ಸತ್ತೋಗ್ಬಿಡ್ಬೇಕು, ಸತ್ತ ಮೇಲೆ ಊರು ತುಂಬ ಅವರ ತಿಥಿ ಮಾಡೋ ದಿನ ಊರು ತುಂಬ ಊಟಕ್ಕೆ ಇಕ್ಕೋದೇನು, ಅವರ ಫೋಟೋಗಳಿಗೆಲ್ಲ ಕಲರ್ ಕಲರ್ ಲೈಟಿಂಗ್ಸ್ ಹಾಕೋದೇನು, ಇದೆಲ್ಲ ಆಡಂಬರ ಡಾಂಬಿಕ. ಆದ್ರಿಂದ ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು, ಸತ್ತ ಮೇಲೆ ಊರು ತುಂಬ ಊಟಕ್ಕಾಕಿ ನೀವೆಲ್ಲರ ಒಂದು ಮೆಚ್ಚುಗೆಯನ್ನು ಪಡೆಯೋದ್ರ ಬದಲು ನಿಮಗೆ ಜನ್ಮ ಕೊಟ್ಟ ತಂದೆ ತಾಯಿಗಳನ್ನ ಅವ್ರಿರೋ ತನಕ ಪ್ರೀತಿಯಿಂದ ನೋಡ್ಕೊಳ್ಳಿ. ವಯಸ್ಸಾದ ಮೇಲೆ ಅವ್ರು ಕೇಳೋದು ಎರಡೇ, ಒಂದು ಮುಷ್ಟಿ ಪ್ರೀತಿ, ಒಂದಿಡೀ ಅನ್ನ. ಅದನ್ನೂ ನಮ್ಮ ಕೈಯಲ್ಲಿ ಕೊಡೋಕ್ಕಾಗಲ್ಲ ಅಂತಂದ್ರೆ ಮತ್ತಿನ್ನೇನು ಪ್ರಯೋಜನ? ಹಾಗಾಗಿ ನಮ್ಮಲ್ಲೊಂದು ಮಾತಿದೆ ನೋಡಿ, ತಂದೆ ತಾಯಿ ಸತ್ತಾಗ ಊರು ತುಂಬ ಊಟ ಹಾಕಿ ದಡ್ಡತನ ಮೆರೆಯೋ ಬದಲು ತಂದೆ ತಾಯಿ ಬದುಕಿದ್ದಾಗ ಅವರಿಗೆ ಹೊಟ್ಟೆ ತುಂಬ ಊಟ ಹಾಕಿ ದೊಡ್ಡತನ ಮೆರೀರೋ ಅಂತ ಹೇಳಿ. ಇದಕ್ಕಿಂತ ಒಳ್ಳೆಯ ಮಾತುಗಳು ಬೇಕಾ ಅರ್ಥ ಮಾಡ್ಕೊಳ್ಳೋರ್ಗೆ? ಹಾಗಾಗಿ ಗುರುರಾಜ ಹೊಸಕೋಟೆಯವರು ಒಂದು ತಂದೆ ತಾಯಿಗಳ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ತಾಯಿ ಬಗ್ಗೆ ಹೇಳಿರ್ತಕ್ಕಂತಹ ಒಂದು ಸಾಲು ನನಗೆ ಜ್ಞಾಪಕಕ್ಕೆ ಬಂತು. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದೊಳಗ ಕಾಣೋ, ಹಡೆದ ತಾಯಿಯನ್ನ ಕಳಕಂಡ ಮ್ಯಾಲೆ ಮತ್ತೆ ಬರುವಳೇನೋ, ಮನುಜ ಮರಳಿ ಪಡೆವೆಯೇನೋ, ಮನುಜ ಮರಳಿ ಪಡೆವೆಯೇನೋ. ಎಂತಹ ಅದ್ಭುತವಾದ ಮಾತು. ತಂದೆ ತಾಯಿ ಬಗ್ಗೆ ಇದಕ್ಕಿಂತ ಹೆಚ್ಚಿನದನ್ನ ಹೇಳಲಿಕ್ಕೆ ಸಾಧ್ಯನಾ? ಕೊನೆಯ ತ್ರಿಪದಿಗೆ ಬಂದುಬಿಡೋಣ. ಈ ಕೊನೆಯ ತ್ರಿಪದಿ ಈ ನಿಮ್ಮ ಕಾವ್ಯದ ಕೇಂದ್ರ ಬಿಂದು ಅಂತ ಹೇಳ್ಬೋದು. ಹಾಲುಂಡ ತವರಿಗೆ ಏನೆಂದು ಹರಸಲಿ, ಹೊಳೆದಂಡೆಲಿರುವ ಕರಕೀಯ, ಹೊಳೆದಂಡೆಲಿರುವ ಗರಕೀಯ ಕುಡಿ ಹಂಗ ಹಬ್ಬಲಿ ಅವರ ರಸಬಳ್ಳಿ. ಈ ಈ ತ್ರಿಪದಿ ಇದೆಯಲ್ಲ, ಇದೊಂದು ಅದ್ಭುತವಾದ ತ್ರಿಪದಿ. ಇದೇ ನಿಮ್ಮ ಕಾವ್ಯ ಭಾಗದ ಶೀರ್ಷಿಕೆ, ಹಬ್ಬಲಿ ಅವರ ರಸಬಳ್ಳಿ. ಆರಂಭದಲ್ಲಿ ಹೇಳಿದ್ನಲ್ಲ ನಿಮಗೆ, ಕೊನೆಯಲ್ಲಿ ಇದರ ಅರ್ಥವನ್ನ ಹೇಳ್ತೀನಿ ಅಂತ ಹೇಳಿ. ಗಂಡನ ಮನೆಯಿಂದ ಶ್ರೀಮಂತ ಕಾರ್ಯವನ್ನ ಮುಗಿಸ್ಕೊಂಡು ಚೊಚ್ಚಲ ಹೆರಿಗೆಗೆ ತವರಿಗೆ ಮಗಳು ಬಂದಿರ್ತಾಳೆ. ಎಲ್ಲರೂ ಸುತ್ತಮುತ್ತಲಿರ್ತಕ್ಕಂತಹ ಬಂಧು ಬಳಗದವರು ಅವಳ ಬಯಕೆಗೆ ತಕ್ಕಂತೆ ಅವಳಿಗೆ ಏನೇನು ತಿನ್ನಬೇಕು ಅಂತ ಅನ್ಸುತ್ತೆ ಎಲ್ಲವನ್ನ ಮಾಡ್ಕೊಂಡು ಬಂದು ಬಸುರಿಯ ಬಯಕೆಯನ್ನ ಈಡೇರಿಸ್ತಾರೆ. ತನ್ನ ತಾಯಿಯ ಮಡಲಿನಲ್ಲಿ ಮಲಗಿ ತಾನೊಂದು ಮಗುವಿಗೆ ಜನ್ಮ ಕೊಡುವ ಒಂದು ಸ್ಥಿತಿಯಲ್ಲಿ ಇದ್ದೇನೆ ಅಂತಂದ್ರೂ ಕೂಡ ತಾನು ಒಂದು ಮಗುವಾಗಿ ಆ ತಾಯಿಯ ಮಡಿಲಿನಲ್ಲಿ ಪ್ರೀತಿಯನ್ನ, ಆನಂದವನ್ನ ಅನುಭವಿಸ್ತಾಳೆ. ದಿನಗಳಿದಂತೆ ಅಲ್ಲಿ ಹೆರಿಗೆ ಆಗ್ತದೆ. ಹೆರಿಗೆ ಆದಮೇಲೆ ಒಂಬತ್ತು ತಿಂಗಳುಗಳು ತುಂಬುತ್ತೆ. ಆಗ ಅದು ಗಂಡು ಮಗುವಾಗಿರ್ಲಿ ಅಥವಾ ಹೆಣ್ಣು ಮಗುವಾಗಿರ್ಲಿ, ಆ ಆ ಮಗುವನ್ನ ಲಾಲನೆ ಪಾಲನೆ ಮಾಡ್ತಾ ತವ್ರಿನಲ್ಲಿರ್ತಕ್ಕಂಥ ಅಣ್ಣ ತಮ್ಮಂದರು, ತಂದೆ ತಾಯಿಗಳು ಮತ್ತೆ ಗಂಡನ ಮನೆಗೆ ನಾಮಕರಣ ಶಾಸ್ತ್ರವನ್ನ ಮುಗಿಸಿ ಕಳಿಸ್ಬೇಕಲ್ಲ, ಆಗ ಅದಕ್ಕೊಂದು ಉಡ್ದಾರ, ಕಾಲಿಗೆ ಗೆಜ್ಜೆ, ಅದಕ್ಕೊಂದು ಹೊಸ ಬಟ್ಟೆ, ಇದೆಲ್ಲವನ್ನ ಸಿದ್ಧ ಮಾಡಿಕೊಂಡು ಆ ಅಣ್ಣ ಗಾಡಿ ಕಟ್ಟಿ ಸಿದ್ಧ ಮಾಡ್ತಾನೆ. ಆ ಗಾಡಿಗೆ ಆ ಗಾಡಿ ತುಂಬ ಆ ನೆಲ್ಲುಲ್ಲು ಅಂತ ಕರೀತಾರಲ್ಲ, ಅದನ್ನು ಹಾಕಿ ಮೇಲ್ಗಡೆ ಒಂದು ಜಮಖಾನವನ್ನು ಹಾಸ್ತಾನೆ, ನನ್ನ ತಂಗಿ ಮೆತ್ತು ಕೂತ್ಕೊಳ್ಳಿ ಅಂತ ಹೇಳಿ. ಹಾಗೆ ಅಪ್ಪ ಮನೇಲಿ ಇರ್ತಕ್ಕಂತಹ ಎಲ್ಲ ದವಸ ಧಾನ್ಯಗಳನ್ನೆಲ್ಲವನ್ನ ಮೂಟೆ ಕಟ್ಟಿ ಅದಕ್ಕೆ ತುಂಬಿಡ್ತಾನೆ. ಆಕೆ ಮತ್ತೆ ಗಂಡನ ಮನೆಗೆ ಹೊರಡ್ಲಿಕ್ಕೆ ಅಣಿಯಾಗ್ತಾಳೆ. ತಾನೊಂದು ವಾರಸುದಾರನನ್ನ ಕರ್ಕೊಂಡು ಬರ್ತೀನಿ ಎನ್ನುವ ಒಂದು ಅಧಿಕಾರದಲ್ಲಿ ಹೊರಡ್ತಾಳೆ. ಆ ಸಂದರ್ಭ ನೋಡಬೇಕು, ಎಷ್ಟು ಅದ್ಭುತವಾಗಿರ್ತದೆ ಅಂತ. ಇಡೀ ಬೀದಿಯ ಜನ ಎಲ್ಲ ಸೇರ್ಕೊಳ್ತಾರೆ. ಮೊದಲೇ ಎಲ್ಲ ಬಂಡಿ ಸಿದ್ಧ ಆಗಿದೆ, ಮನೆಯ ದವಸ ಧಾನ್ಯಗಳನ್ನೆಲ್ಲವನ್ನ ತುಂಬಿಟ್ಟಿದ್ದಾರೆ, ಇನ್ನೇನು ಹೊರಡಬೇಕು. ಒಬ್ಬೊಬ್ಬರನ್ನು ಬಾಚಿ ಅಪ್ಕೊಂಡು ಕಳಿಸ್ಕೊಡ್ತಾಳೆ. ಕಳಿಸ್ಕೊಡುವಾಗ ಆ ತಾಯಿ ತನ್ನ ಕಿವಿಲಿದ್ದಂತಹ ಒಂದು ಓಲೆ ಜೊತೆ ವಾಲೆನೇ ಬಿಚ್ಚಿಕೊಟ್ಬಿಡ್ತಾಳೆ. ಅದನ್ನ ದೂರದಲ್ಲಿ ನಿಂತ್ಕೊಂಡು ಅಪ್ಪ ನೋಡ್ತಾನೆ, ಅಯ್ಯೋ ದವಸ ಧಾನ್ಯವನ್ನು ಹಾಕಾಯ್ತು, ಆದ್ರೆ ನನ್ನ ಹೆಂಡತಿ ನನ್ನ ಕಣ್ಣೆದುರುಗಡೆನೆ ಅವಳು ಕಿವಿಲಿರೋ ವಾಲೆ ಕೊಟ್ಬಿಟ್ಲು, ನನ್ನ ಮಗಳಿಗೆ ನಾನು ಇನ್ನೇನಾದ್ರೂ ಕೊಡಬೇಕು ಅಂತ ಆಚೆ ಈಚೆ ನೋಡೋ ಅಷ್ಟರಲ್ಲಿ ಆ ಕಳೆದ ಒಂದು ವಾರದಲ್ಲಿ ಒಂದು ಎಮ್ಮೆ ಕರು ಹಾಕಿರುತ್ತೆ, ಅಲ್ಲೇ ಹೊರಗಡೆ ಕಟ್ಟಾಕಿರ್ತಾರೆ. ಅವರು ಏನು ಯೋಚನೆ ಮಾಡೋದಿಲ್ಲ, ಆ ಎಮ್ಮೆಯನ್ನ ಹಾಗೆ ಬಿಚ್ಕೊಂಡು ಬಂದು ಆ ಬಂಡಿಯ ಹಿಂಭಾಗದ ಆ ಒಂದು ಇದಕ್ಕೆ ಆ ಹಗ್ಗನ ಕಟ್ಬಿಡ್ತಾನೆ. ಕಟ್ಬಿಟ್ಟು ಹೇಳ್ತಾನೆ, ಕಂದ, ಒಂದು ವಾರದಲ್ಲಿ ಎಮ್ಮೆ ಕರು ಹಾಕಿದೆ, ಒತ್ತೊತ್ತಿಗೆ ಎರಡೆರಡು ಸೇರು ಮೂರು ಮೂರು ಸೇರು ಹಾಲು ಕೊಡುತ್ತೆ ಕುಸು, ಚೆನ್ನಾಗಿ ತಾಯಿ ಮಗಳು ಉಣ್ಕೊಂಡು ಹಾಲು ಸಾಗರವಾಗಿ ನೀವು ಬದುಕಿ ಅಂತ ಹೇಳಿ ಹಾರೈಸ್ತಾನೆ. ಇಷ್ಟೆಲ್ಲ ಪ್ರೀತಿ ಸಂಪ್ರೀತಿಗಳನ್ನ ತುಂಬಿಕೊಂಡು ಆಕೆ ಆ ಬಂಡಿ ಮೇಲೆ ಗಾಡಿ ಮೇಲೆ ಕೂತ್ಕೋತಾಳೆ. ಗಾಡಿ ಹೊರಡುತ್ತೆ. ತವರು ಮನೆಯಿಂದ ಹೋಗ್ತಾ ಹೋಗ್ತಾ ಇಡೀ ಜನರೆಲ್ಲ ಆ ಚಿತ್ರಣ ದೂರ ಆಗ್ತಾ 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 ಆ ಬಂಡಿ ಸಾಕ್ತಾನೆ ಇರ್ತದೆ. ಇನ್ನೇನು ಊರಾಚೆ ಒಂದು ದಿಣ್ಣೆ ಸಿಗುತ್ತೆ. ಆ ದಿಣ್ಣೆ ಹತ್ತಿ ಇಳಿದು ಬಿಟ್ರೆ ಅವ್ರು ಕಾಣಿಸೋದಿಲ್ಲ. ಅಲ್ಲಿವರೆಗೂ ಕೂಡ ತದೇಕ ಚಿತ್ತದಿಂದ ಆ ತವರನ್ನ ನೋಡ್ಕೊಂಡೇ ಹೋಗ್ತಾಳೆ. ಆ ತವರನ್ನ ನೋಡ್ಕೊಂಡು ಹೋಗ್ತಾ ಹೋಗ್ತಾ ಕೊನೆಯಲ್ಲಿ ಹೇಳ್ತಕ್ಕಂತಹ ತ್ರಿಪದಿನೇ ಇದು. ಏನಂತ ಅಂದ್ರೆ, ಹಾಲುಂಡ ತವರಿಗೆ ಏನೆಂದು ಹೇಳಲಿ, ಹಾಲುಂಡು ಬೆಳೆದ ಈ ನನ್ನ ತವರಿಗೆ ನಾನು ಏನಂತ ಹೇಳಲಿ, ಏನ್ ಹೇಳಿದ್ರು ಕಡಿಮೆನೆ, ಆದ್ರೆ ಹೊಳೆದಂಡಲಿರುವ ಗರಕೀಯ ಕುಡಿ ಹಂಗ, ನಮ್ಮೂರ ಹೊಳೆಯ ಅಕ್ಕ ಪಕ್ಕದಲ್ಲಿ ಸೊಗಸಾಗಿ ಹುಲುಸಾಗಿ ಬೆಳೆದಿದೀ ನಿಂತಿದೆಯಲ್ಲ ಗರಕಿಯ ಕುಡಿ, ಹಾಗೆ ನನ್ನ ತವರಿನ ಸಂಬಂಧ ಹಾಲು ಸಾಗರವಾಗಿ ಬೆಳೀಲಿ. ಹೊಳೆದಂಡಲಿರುವ ಗರಕೀಯ ಕುಡಿ ಹಂಗ, ಗರಕೆ ಆ ಕುಡಿ ಹಾಗೆ ಹಬ್ಬಲಿ ಅವರ ರಸಬಳ್ಳಿ. ಈ ಹೆಣ್ಣುಮಗಳು ತನ್ನ ತಾಯಿಯ ರಸಬಳ್ಳಿ, ರಸಬಳ್ಳಿ ಯಾವುದಲ್ಲಿ, ಅಣ್ಣನ ಮಕ್ಕಳು, ತಮ್ಮ ಎಲ್ಲರಿಗೂ ಮದುವೆಯಾಗಿ ಎಲ್ಲರಿಗೂ ಮಕ್ಕಳಾಗಿ ನನ್ನ ಕುಟುಂಬ ಹಾಲು ಸಾಗರವಾಗಿ ಬೆಳೀಲಿ ಅಂತ ಹೇಳಿ ಒಂದು ಹೆಣ್ಣು ಮಗಳು ಹೃದಯ ತುಂಬಿ ಹಾರೈಸ್ತಕ್ಕಂತಹ ಒಂದು ತ್ರಿಪದಿ ಇದು. ಎಷ್ಟು ಅದ್ಭುತವಾಗಿದೆ ನೋಡಿ. ಹಾಗೆ ತವರಿಗೆ ಒಳಿತನ್ನ ಬಯಸ್ತಕ್ಕಂತಹ ಒಂದು ಹೆಣ್ಣು ಮಗಳ ಹೃದಯ ವೈಶಾಲ್ಯತೆಯನ್ನು ನಾವು ಇಲ್ಲಿ ನೋಡ್ಬೋದು. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿರ್ತಕ್ಕಂತಹ ಪ್ರತಿಯೊಂದು ತ್ರಿಪದಿನಲ್ಲೂ ಕೂಡ ಕಂಡು ಬರ್ತಕ್ಕಂತಹ ಪ್ರತಿಯೊಂದು ಸಾಲುಗಳು ಕೂಡ ಜನಪದ ಸಾಹಿತ್ಯಿಕ ಭಾಷೆಯ ಶ್ರೇಷ್ಠತೆಯನ್ನ ಸಾರೋದಲ್ಲದೆ ಜನಪದ ತಾಯಂದರು ಕೊಡ್ತಕ್ಕಂತಹ ಒಂದು ಪ್ರತಿಮೆಯ ಪ್ರತೀಕಗಳಿಗೆ ಎಂತಹ ಶಿಷ್ಟ ಕವಿಯಾದರೂ ಕೂಡ ತೀವ್ರ ತೆರನಾಗಿ ಅವರನ್ನ ಸೆಳ್ಕೊಳ್ಳೋಷ್ಟು ಶಕ್ತಿ ನನ್ನ ಜನಪದ ಸಾಹಿತ್ಯಕ್ಕೆ ಇದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆತ್ಮೀಯರೇ, ಇಲ್ಲಿಗೆ ಈ ಒಂದು ಕಾವ್ಯ ಭಾಗವನ್ನು ನಾನು ಮುಗಿಸ್ತೇನೆ. ಮೂಲ ಜನಪದ ಸಾಹಿತ್ಯವನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ನೀವೆಲ್ಲರೂ ಕೈ ಜೋಡಿಸಬೇಕು. ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಾದ ನಿಮಗೆ ಒಳ್ಳೆಯ ಉತ್ತಮ ಅಂಕಗಳು ಬರಲಿ. ಹಾಗೆ ಜನಪದ ಸಾಹಿತ್ಯ ಇವತ್ತು ನೀವು ಪರೀಕ್ಷಾ ದೃಷ್ಟಿಯಿಂದ ಓದಿ ಮರೆತು ಬಿಡದೇನೆ ನಿಮ್ಮ ಬದುಕಿನುದ್ದಕ್ಕೂ ಕೂಡ ಈ ಸಾಹಿತ್ಯವನ್ನ ಮುಂದಿನ ತಲೆಮಾರಿಗೆ ತಲುಪಿಸುವ ಕೆಲಸ ನಿಮ್ಮಿಂದ ಆಗಲಿ ಅಂತ ಹೇಳ್ತಾ ಮತ್ತೊಂದು ವಿಷಯವನ್ನು ಒತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಹಾಗಾಗಿ ನಮ್ಮ Singapore Kannada ಯೂಟ್ಯೂಬ್ ಚಾನಲ್ನ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೂ ಹಂಚೋದನ್ನು, ಬಿತ್ತಿ ಬೆಳೆಯೋದನ್ನು ಮರಿಬೇಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೇನೆ. ಸರ್ವೇ ಜನೋ ಸುಖಿನೋ ಭವಂತು. Thank you.